ಗಂಗಮ್ಮ.
ಹಾವ್ ಬಾಯ್.
ಹಾಂ.
ಬಾಯ್.
ಹ್ಞೂ, ತಾಜಾ ಮೂಲ
ಸೈಕಲ್ ಉಡ್ಪುನ್ ತೂಲೆ ತೂಲೆ ಸೈಕಲ್ ಉಡ್ಪುನ್.
ಎಂಚೆ ದೂರ ನಿಕುಲು ರಡ್ಡು ಜನ.
ಎಂಕ್ಲು ಉಂತು ಫಸ್ಟ್ ಉಂತು ತುಲೆ.
ಹಾಂ, ಅಷ್ಟೊಂದು ಏ ಗೌತಮ್ ಈಯ ಸೆಕೆಂಡ್ ಅವರು
ನೀರು
ಇದು ಜಾನ್ ಇಂಚೆನೆ ಹಂಗೆ ಅಪ್ಪೆ ಬಿಟ್ರು.
ಕಪ್ಪ.
ಕದ್ರಿ ಪಾರ್ಕ್ ಪೋಯ್ಲಕ್ಕ ರಡ್ಡೇ ಜನ ಉಂಡತೆ.
ದೆತೊನ್ ದೆತೊನ್ ಎಂಕಾಯಿನಾತ್ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi, welcome to Manish Shetty vlogs. ಇನಿ ನಮ್ಮ ಒಂಜಿ ನಾಟಕ ಪೋಂದುಲ್ಲ. ನಾಟಕ ಪನ್ನಗ ಗೆಂದಗಿಡಿಂದು ತೆಲಿಕೆದ ಕಲಾವಿದೆರ್ ಕೊಯ್ಲ ಐತೊಂಜಿ ನಾಟಕ ಇನಿ ಮುಲ್ಕೇಡು. ಅಲ್ಪ ಪುದರ್ ಇತ್ತು ಮಾರೆ, ಅಂಗರಗುಡ್ಡೆ. ಆ ಅಂಗರಗುಡ್ಡೆ ದಾದನ ಉಂಡು ಪುದರ್ ಬರೆಡ್ಡು ಪುದ ಟೈಟಲ್ ಎಡ್ಡು ಅಂಗರಗುಡ್ಡೆ. ಅಂಚ ಅಡೆ ಪೋಂದುಲ್ಲ. ಪೋನಗ ನಮ್ಮ ಟೀಮ್ ದಕ್ಲೆ ಪಾತಿರ್ಪಾವೆ ಬರ್ ಸಿದಾಟೆ ಬರೆವಂತೀರು ಪೋಯಿ. ಐರ್ ದುಂಬು ನಮ್ಮ ಒಂಜಿ ಚಾನಲ್ ಸಬ್ಸ್ಕ್ರೈಬ್ ಮಲ್ಜಿ ಗಂಟೆ ಒಟ್ಟು ಬುಟ್ಟುದು ಒಂಜಿ ಬೊಟ್ಟುಲೆ ಬಲೆ ಪೋಯಿ. ಮೂಲು ದಾದನ ಗಲಾಟೆ ಒಂದುಂಡು ತೂಕ ದಾದ ಒಂದುಂಡು.
Hi bro, welcome. ಯಾನುಪ್ಪನ ಪುರ್ತುಗಿ ಕೇಕ್ ಕಟ್ ಮಾಡ್ತೀನಿ. ಸೊ ವೆರಿ ಬ್ಯಾಡ್, ಮಸ್ತ್ ಬೇಜಾರಾಂಡ್ ಎಂಕ್ ಇಂಚ ಮಲ್ತು ಬಂದಿತ್ತು. ಎಂಕ್ ಮಸ್ತ್ ಪಂಡ ಮಸ್ತ್ ಬೇಜಾರಾಂಡ್.
ಎಡ್ಡೇನು
ಈ ಜನಂದೇ ಮಿಸ್ ಮಲ್ತ.
ಮಿಸ್ ಮಾಲ್ ಮಲ್ಲ ಮೋಲು ಚಾರ್ ಮಾಡಿ ಹೋಗ್ತೀನಿ ಮೋಲು. ಹಾಯ್ ಹಾಯ್, ಇವತ್ತು ನಿನ್ನ ಶಾಲೆಗೆ ಹೋಗಿದ್ವಿ ನಾವು. ಹಾಂ ಹಾಂ, ಶಾಲೆಗೂ ಬೆಚ್ಚ ಮೂಲಿ.
ಏರೆ ಏರ್ ಬರ್ತೈತಿ.
ಮಾತುಕತೆಯಲ್ಲಿದ್ದಾರೆ ಎಲ್ಲರೂ ಕೂಡ.
ಯಾನಿನಿ ಫಂಕ್ಷನ್ ಪೋದ್ ಬತ್ತೆ, ಫುಲ್ ಖುಷಿ ಅಂಡ್ ಮಸ್ತ್ ಹ್ಯಾಪಿ ಆದ ನಿಂಗ್ ಮಸ್ತ್ ಮಸ್ತ್ ಖುಷಿ ಅಂಡ್
ಹಾಂ ಹಾಂ, ಖುಷಿಯಾದ ಸಮ ತಿಂತು ಲಂಚ.
ಸಮ ತಿಂತ ಲೈಟ್ ವೇಟ್ ತಿಂದು ಬರ್ತೀನಿ. ಸೊ ಎಂಕ್ ಹೆಚ್ಚು ತಿನ್ನರ ಆಪುಜಿ ಗೊತ್ತು.
ಅತಿ ಅತ್ತೆ ಅಕ್ಕ ಅಲ್ಲ ಹೆಸಿಗಾರ ಟೀಚರ್ ಮಾತಾಡಿದ್ರು ನನ್ನ ಹತ್ರ.
ಆ ಎಂಚಿನ ಮಾತಾಡಿ ಟೀಚರ್?
ಯಾರು ಪಂಡ ಎಡ್ಡೆ ಕಲ್ತೊಂದುಲ್ಲ ಅಲ್ಗೆ.
ಆ ಶಾಲೆ ಪೋತೋಲತ್ತ ಕಲ್ಪೋಲು ಕಲ್ಪರ ಅಪ್ಪ ಮೆಂಚಿನ ಬಂಗ ಬರ್ಪೇರು ಬಂಗ ಬರಂದವ್ರು ಆಪುಜಿ.
ಹಾಂ, ಮಂಗ ಗೊತ್ತವನತ ಸಮ ತಿಂತ್ವಿನಿ ಆತ ಅಲ್ಲ ಬಿದಡ್ನಿ ದೂರ ಇದೆ ಅಲ್ಲಿ ಅಲ್ಲಿ ಬಲ್ತೀರ ಅಲ್ಲಿ
ಅಪ್ಪಲ ಆಕ್ಚುಲಿ ಅನ್ನ ದಾದನ ಒಂಜಿ ಬುಡ್ತೋಲಿಗೆ ಕನರೆ ಪೋಪೆ ಈ ಬಲ ಏತ ಈ ಪೀಸ್ ತೆತ್ತನು ಅಲ್ಲಿಗೆ
ಅಕಲ ಜೋಯ್
ನೋ ಟೆನ್ಷನ್ ದಾದವನ್ನಿ ದಾದವನ್ನಿ ಅಪ್ಪ ದಾದವನ್ನಿ ಏ ಪನಿ ಅಪ್ಪ ಎನ್ ನಮ್ಮಿ
ಲಾಲ ಇದ್ಯಾರ ಒಕ್ಕ ಅನ್ಪೆ. ಯಾ ದೊಳ ದಾದ ಅಲ್ಲ ಬಂಡೆನಾ
ಪಪ್ಪ ಪದೇ ಪದೇ ಇನ್ನು ಸುದ್ದಿ ತೆಪ್ಪೆ
ಬಲೆ
ದೊಳ ದಾದ ಅಲ್ಲ ಬಂಡೆನಾ?
ಗಾಡಿ ಉಂಟಾ?
ಹಾಂ ಬಾ.
ಅಕಲ ಪೋಪಿನ ಗಾಡಿ ಉಂಟಾ?
ಮೊದಲಿದ್ದ ಪೋ ಫಸ್ಟ್ ಗಾಡಿ ಇಲ್ಲದ ಪೋ ಮಾರಾಯ.
ಹಾಂ, ಆ ಗಾಡಿ ಗಾಡಿ ಬಿದಡ್ಡೆ.
ಅಕಲ ಪೋಪಿನ ಗಾಡಿ ಜಾಗ್ರತೆ ಬೈಕ್.
ಹಾಂ, ಯಾ ಎನ್ನ ಟೆನ್ಷನ್ ಇದು, ಬೈಕ್ದ ಟೆನ್ಷನ್ ಬೇರೆ.
ಕೀ ದೀಪ ಮೇರೆ ಬೈಕ್
ಬರ್ಬೇಕಂಗಮ್ಮ.
ಹಾವ್ ಬಾಯ್.
ಹಾಂ ಹ್ಞೂ,
ಬಾಯ್.
ಒರೇ ಜತ್ತೊಂದು ಹಾಯ್ ಹಾಯ್ ಮಲ್ಪಲೆ ಜತ್ತೊಂದು ಅಲ್ಲಿ ಲೈಟ್ ಲೈಟ್ ಮಾಡಲಿ ಸರ್ ಸರ್ ಲೈಟ್ ಮಾಡಲಿ ಒಂದು ತೋಜ್ ಜಗ್ಲು ಒರೇ ತಿರ್ತವನ ಹಾಯ್ ಮಲ್ಪಲೆ ಆ ಒಂದು ತೂಫಾನ್ ಜತ್ತಿನ ಗೊತ್ತಾರ ಅಲ್ಲಿ ಟಿ ಟಿ ಜತ್ತಿನ. ಹಾಯ್ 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 ಮಲ್ಲ ಅಲ್ಲ ಇದು ಮಧು ದೀತಿನ ಬಾಯ್ ಯಬ್ಬ ಚೂರು ದುಂಬಾತ್ಲೆ ನಿಕುಲು. ಹಾಯ್ ಹಾಯ್ ಮಲ್ಪಿಯಾ ಒಬ್ಬ ಯಾವ ಯಾವ ಪೋ ಯಾವ ಅಂಚಿ ಬ್ರೋ ಜತ್ತೆರಾ ಶೇ ಈಶ್ವರನ ಹಾಯ್ ಮಾಡಿ ಹಾಯ್ ಮಾಡಿ. ಹಾಂ ಹಾಯ್ ಹಾಯ್ ಏರ್ಲ ತೋಜ್ಜೇರು ಗುರಣ್ಣ ಗುರಣ್ಣ ಎದುರು ಲೈಟ್ ತೆಗೆದ್ರು ಲೈಟ್ ತೆಗೆದ್ರು. ಹಾಯ್ ಬನ್ನಿ ಹಾಯ್ ಹಾಯ್ ದಾನ್ ಲೇಟ್ ಅನ್ನ ಬನ್ನ ಹಾಂ ನೆಡ್ಡೆ ಅನ್ ಪೊಲಿ ಹೌದು. ಅಲ್ಲೇ ನೀರು ಏಕಲ ಸುಬ್ರಹ್ಮಣ್ಯದ ಮೈನ್ ಉಲ್ಲೇರಿ ನೀ ಆರ್ ಆರ್ಲೆ ಕೊಡಿ ನಿಂಗ್ಲೆ ಪಾರ್ಟಿ ಉಂಡು.
ಇಲ್ಲ, ಯೂಟ್ಯೂಬ್ ಚಾನಲ್ ಓಪನ್ ಐತೆ.
ಆ ಯೂಟ್ಯೂಬ್ ಚಾನಲ್ ಓಪನ್ ಆತನ ಸತೀಶ್ ಕಜೇಕಾರ್ ಮೇರ್ನ ಸ ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪ್ಲೆ,
ಶೇರ್ ಮಾಡ್ಲೆ, ಲೈಕ್.
ಗಂಟೆ ಬಟನ್ ಬೊಟ್ಟುಲೆ.
ಎನ್ನಲುಂಡಿ ಜಲ್ದಿ ರೇ.
ಮೊಕ್ಲೆ. ಏ ಸಬ್ಸ್ಕ್ರೈಬ್ ಆಪರ ಹೋಯ್ತು ಹೋಯ್ತು ಆಜ ಸೋಳದ ಆಜ ಆಡೋದಿಲ್ಲ ರೀ ಪಿರೋದೆ. ಆಯ್ತು ಉಜ್ಜಿ, ಆಯ್ತು ಉಜ್ಜಿ, ಆಯ್ತು ಉಜ್ಜಿ.
ಬಾರಿ ಪೊರ್ಲು.
ಬಲ ಆಲೆ ಯಾಲ ಆಲೆ ಒಂಜೇ ಕಲರ್, ನ್ಯಾಚುರಲ್ ಕಲರ್ ಹಿಂಗಲ್ಲ ಏಪಲ ಯೂಟ್ಯೂಬ್ ಚಾನಲ್ ಉಂಟು.
ಎನ್ನಲೊಂಜಿ ಉಂಡು, ಎಣ್ಣೆಗ್ಲೊಂಜಿ ಮನ್ಪುಲೆ ಸಬ್ಸ್ಕ್ರೈಬ್, ಲೈಕ್.
ನಿನ್ನೆಲ್ಲ ಉಂಟು ಬಾರಿ.
ಬೇಡಲ್ಲ ಉಂಡು ಅಲ್ಲೇ ಬೇಡಲ್ಲ ಉಂಡುಗೆ.
ಎಲ್ಲ ಪೂರ ಮಾಡುದು ದಾದೆ ಬಲ್ಲೋಯ್ ಪರ ಟೀಮ್ ಉಂಡು ಮಾಡುದು.
ಒಂಜಿ ಒಂಜಿ ನಾಟಕ ಬೈದಿನ ಜನ, ಒಂಜಿ ನಾಟಕ ಬೈದಿನ ಆರ್ಟಿಸ್ಟ್, ನಾಟಕ ಬೈದಿನ ಆರ್ಟಿಸ್ಟ್ ಮೂಲ.
ಸೈಕಲ್ ಉಡ್ಪು ತೂಲೆ ತೂಲೆ ಸೈಕಲ್ ಉಡುಪು.
ಎಂಚೆ ಮೆಲ್ಲ ಬಾತೀರ್ ಮೇವು.
ಸೈಕಲ್ ಕರೆಕ್ಟ್.
ಉರ್ಚು ಉರ್ಚು ಉರ್ಚು. ಇನ್ನು ನಮ್ಮ ಒಟ್ಟುಗು ನಮ್ಮ ಮುಲ್ಪದ ಮುಲ್ಪದ ಬೂದ ಬೂದಾದ ಅದು ದನ್ನ ದನ್ನ ಅಂಗ ಅಂಗರಗುಡ್ಡೆದ ರಡ್ಡ್ ನಿವಾಸಿಲು ಪಂಡ ಪ್ರತಿಭಾನ್ವಿತ ಯುವ ಗಾಯಕರು. ಪದ್ಯ ಪರ ಪದ್ಯದ ಪದ್ಯ ಪದ್ಯ ಇವನ್ ಜನ ಪದ್ಯ ಇಜ್ಜಿ ಪದ್ಯ ರಡ್ಡ್ ಜನ ಪನ್ಪುಜೆ ಉಂದತ್ತು ಒಂಜಿ ಎಡ್ಡೆ ದಾದ ಟ್ಯಾಲೆಂಟ್ ಉಂಡು, ಮೋನೆಡ್ ಒಂಜಿ ಕಲೆ ಉಂಡು ನಿಕಾಮ.
Pili ನಲಿಕೆ.
ಬೇನೆ Pili ನಲಿಕೆದ ಒಂಜಿ ಬಾರಿ ಪೊರ್ಲುದ ಡ್ರೆಸ್ ಪಾಡ್ದೇರೆ ಅಗಲ ಪಾತಿರ್ಪಾಗ ಇರ್ನ ಒಂಚೂರು ಲೈಟ್ದ ಏರಿಯಾ ಹಾಕೊಂಡು ಚೂರು ಒಂಚುಲೆ ಉಂತಲೆ ಉಂತಲೆ ಎಂಗುಲು ಚಾನಲ್ ದಾಕುಲು. ನೀರ ಪುದರ್?
ಧನ್ವಿತ್.
ದನ್ನು. ಈರ್ನ ಪುದರ್?
ಅದಿತ್.
ಎಡ್ಡೆ ಪುದರ್, ಎಡ್ಡೆ ಆತನ ಎಡ್ಡೆ ಆತನ. ಒಂದು ಓಲು ಧನ್ವಿತ್ ಅದಿತ್ ಆರ್ನ ಯೋಗಿನಾಥ್ ಆರ್ ಆರ್ನ ಯೋಗಿ ಅಂದಲೇ ಲೂಸ್ ಮಾತ ಯೋಗಿ ಗೊತ್ತಲ್ಲ ಗೊತ್ತಲ್ಲ ಅಂತ. ಒಂದು ಓಲ್ ಸಾಲೆ ನಿಕುಲು?
ಮುಲ್ಕಿ ನಾರಾಯಣ.
ನಾರಾಯಣ ಸರ್. ಒಂದು ನಾಟಕ ನಾಟಕದ ಬರದ ನಾಟಕ ಅಂಚ ವಿಶೇಷ ಏನಾಗ ಪದ್ಯ ಯಾರು ಪಂಡಿಕ್ಲೆ ಪದ್ಯ ಇಜ್ಜ ಪದ್ಯ ಮಲ್ಲ ಮಲ್ಲ ಪದ್ಯದಲ್ಲಿ ಆರ್ನ ಯೂಟ್ಯೂಬ್ ಚಾನಲ್ ಎಲ್ಲೇ ಒಂದು ಆರ್ಪು ಗೊತ್ತಂಡ ಆರ್ನ ಆರ್ನ ಯೂಟ್ಯೂಬ್ ಚಾನಲ್ ಸತೀಶ್ ಕಜೆಕಾರ್ ಪಂದ್ ಅದ
ಸತೀಶ್ ಕಜಗಾರ್. ಸತೀಶ್
ಕಜ ಕಜೆಕಾರ್ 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 ಪಜೆ ಪಾಡ್ಲೆ ಈ ಜನ ಏರಿಯಾ ಪಜೆ ಪಾಡ್ಲೆ ಪಜೆ ಪಾಡ್ಲೆ ಅತ್ತು ಕಜೆಕಾರ್ ಅವೇನು ವಿಷಯವನ್ನ ಗಂಟೆ ಒಟ್ಟಿ ಅಡಾನ್ ಸಾಲೆ ನಿಕುಲು ಹಾಂ ಪಂಡರದ ಮುಲ್ಕಿದ ಅವು ಸಾಲೆಡ್ ಜೋಕುಲ್ಡ ಪೂರ ಅಪ್ಪೆಲ್ಲಡೆ ಎಲ್ಲ ದಾದ ಸಾಲೆ ಇನ್ನು ಅಮಾಸೆ ಬೊಕ್ಕ ಇನ್ನು ಅಮಾಸೆ ನಿಕುಲು ಇನ್ನು ಕತ್ತಲೆ ಬನ್ನೋಡು ಚಕ್ಲು ಪೋಡೇರು ಗಂಟೆ ಬೊಟ್ಲೆ ಬನ್ನೊಚ್ಚಿ ಎಲ್ಲೇ ಪನ್ ಪನ್ಲೆ ಒಂಜಿ ಯೂಟ್ಯೂಬ್ ಚಾನಲ್ ಗಂಟೆ ಬೊಟ್ಟರೆ ಪನ್ಲೆ ಹಾವಂದ ಪನ್ ಬರದ ಹಾಂ ಒಂದು ಪಿದಾಡ್ನೆ ನಾನು ಹಾಂ ಪಿದಾಡ್ನೆ ನಾಟಕ ಇರಿ.
ನಾಟಕ ಉಂಟು.
ಹಾಂ
ಉಂಟು ಸುರಾತ್.
The ನಿಕಲ ವೀಡಿಯೋ ಮಲ್ದೆ ನಾಟಕ ಉಂತು ಜಾಡ ತೂಲೆ ನಿಕುಲು ರಡ್ಡು ಜನ.
ಉಂಟು.
ಹಾಂ.
ಫಸ್ಟ್ ಉಂಟು ತುಲು.
ಫಸ್ಟ್ ಒಂದು ಆರು ಬರ್ಪೇರು
ಇನ್ಸ್ಟಾಗ್ರಾಮ್ ಫಾಲೋ
ಅಂದ thank you thank you. They ಬೃಂದ ಅಲ್ಲ ಆರ್ನ ಯೂಟ್ಯೂಬ್ ಚಾನಲ್ ಗೊತ್ತಂಡ ಆರ್ನ ಯೂಟ್ಯೂಬ್ ಚಾನಲ್ ಆ ರೀತಿ ಫಸ್ಟ್ ದೆಟ್ಟು ರಾಜನ ಮೀಸೆ ತಿರ್ಕೊಂಡು ರಾಜನ ರಾಜ ಎಂಟ್ರಿ ಅನಗ ವಿಜಿಲ್ ಬಾಡಿ ಆಡಾನೆ. ಹಾಂ ஒரு ವಿಜಿಲ್ ಬಾಡಿ ಒಂಚಾರು ಇತ್ತೆ ಬೊಕ್ಕ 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 ಬೊಕ್ಕವಾ ಹಾಂ ಬೊಕ್ಕ ವಿಜಿಲ್.
ನಾನು ವಿಜಿಲೆ ಕಾಣ್ತೀವಿ.
ಹಾಂ ವಿಜಿಲ್ ಅಂತೀವಿ. ಹಾಂ ಅವು ಎರಡೇ ಬಚ್ಚಿನೇ ಕಾಪು ಅಚ್ಚೆ ಬೊಕ್ಕ ಒಂದು ಕಾರ್ ಬರ್ಪೇರು ಕುಡು ಕುಡು ಮಂಗ ಮಂಗಲ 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 ಏರಿ ಮಂಗನೆ ಮಂಗನೆ ಪೊಣ್ಣು ಬರ್ಪು ಪೊಣ್ಣು ಬಣ್ಣ ವಿಜಿಲ್ ಹಾಕೋಚಿ ಆಲ್ ಬರ್ಪು ಜೋರು ಪೊಣ್ಣು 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 ಬಣ್ಣ ವಿಜಿಲ್ ಹಾಕೋಚಿ ಅಕುಲು ನಮ್ಮ ಕೂಲ್ ಸಾಲ ಇಟ್ಕೊಂಡು ಪೊಣ್ಣು ಪಂದು ಬರ್ಪುಜಾರ ಟೀಚರ್ ಮಾತ ಪಂದು ಬರ್ಪುಜಾರ ಏರು ದಾದ ಪಂದು ಹಾಂ ಅಕಲ bad you know bad yeah yeah yes yes super English yeah tell me what's your name?
ಟೀಚರ್ My name is Tanvit.
My name is Tanvit.
Okay.
My name is Adit.
<laughs> Miss ಅಯ್ನಿ ಯಾಕ್ಲೆ ಇಲ್ಲ ಅಡಿಬೋಲೆ ಆರ್ನ ಫೋಟೋ ತೆಪ್ಪುಗ ಆರ್ನ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ಅಂಚೇಟ್ ಬೋಲೆ ಅಂಚೇಟ್ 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 ಬೋಲೆ ವಾ ಪುಗೆಲ್ ಕೈ ವಾಡ್ಲಿ ಪುಗೆಲ್ ಪುಗೆ ಪುಗೆಲ್ ಮುಟ್ಟಾಲಿ ಬೇ ಮುಟ್ಟಾಲಿ. ಹಾಂ ಇಂಚಿದಿಲ್ಲ ಇಂಚಿದಿಲ್ಲ. ಹಾಂ
ಫೋಟೋನ ವಿಡಿಯೋ
ಫೋಟೋ ದತುಲ ಮುಲ್ತುಲ ಕೈಟ್ ಒಂಜಿ ಕುದುರೆ ಉಂಡತ ಕುದುರೆ ಆರ್ನ ಸಬ್ಸ್ಕ್ರೈಬ್ ಕುದುರೆ ಕುದುರೆ ಬೇರೆ ಪನ್ಪಿನ ಕುದುರೆ ಅಂದು
ಹಾರ್ಸ್ ಹಾರ್ಸ್.
ಹಾಂ ಹಾರ್ಸ್ ಅಂದ ಅಂದುವೆ ಅದು ಕುದುರೆ ಇಲ್ಲಡ ಒಂಜಿ ಪನ್ಪೇರ ಏರೆಗ ಕುದುರೆ ಲಕ್ಕ ಕುದುರೆ ನೆರ್ಪುಜೆರ ದಾದ ಅನ್ಪಿನ್ ಬೇತೆ ದಾದ ಅನ್ಪೀರ್
ಕುದುರೆ.
ಕುದುರೆ ಸುಮಾರು ಉಂಟು ಬೇ.
ಸುಮಾರು ಕುದುರೆಲಿಲ್ಲ ಅವನು. ಹಾಂ, ಅವ ಕುದುರೆ ಸಂತೆ ಪೂರ ನೀರು ಪೇರು ಗೊತ್ತುಂಡ? ನೀವು ನೀರು ರುಚಿ ಮಾರು ಚಾಲೆ. ಬಾಯ್ ತಿಕ್ಕ.
Okay, thank you.
Thank you. ನೀರು ಕಡ್ದಕ್ಕಲ್ಲ ಮಾತ್ರ ಬನ್ನೋಡು ದಾದಂದು ಮೇರ ಗಂಟೆ ಒಟ್ಟಾರೆ ಬರ್ವಾ. ಬಾಯ್. ಹಾಂ.
Okay, thank you, bye.
ಇರಲ್ಲ ಬಾಯ್, ಇದಲ್ಲ ಎಂಗಲ್ಲ ಫ್ರೆಂಡ್ ಬುಲ್ಲೆ ಬುಲ್ಲನ ಪುದರದಲ್ಲ.
ಗೌತಮ್.
ಗೌತಮ್ ಬುಲ್ಲಿ.
ಏ ಗೌತಮ್ ಈಯ ಸೆಕೆಂಡ್ ಅವರು ಜಾಲಿ ಇದಲ್ಲ. ಎಂಗಳು ಒಂಜಿ ಇರುವ ವರ್ಷದಕ್ಕ ಫ್ರೆಂಡ್ ಆದುಲ್ಲ ಒಟ್ಟಿಗೆ ಇಂಚೆನೆ.
ಅಪ್ಪೆ ಬಿಲಿ.
ಅಪ್ಪೆ ಬಿಲಿ. ಈ ಬಿಲಿ ಮಾಡನುವೆ ಇತ್ತೆ ಸುರು ಪಾಡ್ನತ್ತ ಎರಡು ಎರಡು ಪಾಡ್ತಾರ?
ಎರಡು ವರ್ಷ.
ಎರಡು ವರ್ಷ ಪಾಡೋದಲ್ಲಾರ. ಹಾಂ, ಎಡ್ಡೆ ವಿಷಯ. ಪಿಲಿ ಪಾಡುವೆರ್ ಮೇರು ಬೊಕ್ಕ ವಿಷಯ ಓಲ್ ಸಾಲೆ?
ಅಲ್ಲೇ ಮಹರ್ಷಿ.
ದಾನೇರು ನಾಚಿಗೆ ಇರುವ ಆತೀರು.
ಬಾರಿ ಬೇಜಾರು ಮಾತ್ರ.
ನಾನು ಬೇಜಾರು.
ಆ ಪಂಜಿ ಬೈದಿನ ತಂಚ.
ಆ ಇಂಚಿನ ಫ್ರೆಂಡ್ ಅದ ಅಂಚೆ ಅನ್ಪಿನ.
ಅವ ಅಂಚೆ ನಮ್ಮ ಅತ್ತೆ ಗುರುಜಿ ಉದಾರುಂಡಿ.
ದಾದ?
ಆಯ್ತು.
ದಾದ ಬುದ?
ಇಷ್ಟು ಬಿಡಿ.
ಎ ಬಿಡಿ ಅಂಚ ದಾದ ಮೆಂಚ ಉಂಡೆ, ದಾದ ಮೆಂಚ ಉಂಡೆ.
ಅವು ಗ್ಯಾಸ್ ಬುಗ್ಗ.
ಗ್ಯಾಸ್ ಬುಕ್ ಅಂದ್ ಅನ್ಪಿನಂಬೆ. ಸ್ಟೆಪಿಡಿ ಸ್ಟೆಪಿಡಿ ದಾದ? ದಾದ ಅನ್ಪುನ ಅಂಚೆನೆ?
ಅಕಲ್ ಮೆಂಟಲ್ ಅಂಚ.
ಏನ್ ಮೆಂಟಲ್ ಆಗ್ತದೆ?
ಅಗಲಿಗೆ ಮೆಂಟಲ್ ಹಾಸ್ಪಿಟಲ್.
ಅಂಚೆ ಅಂಚೆ ಅಂಚೆ.
ಎಂಕಲ್ಲ ಬುಲ್ಲೆ ನಮ್ಮೊಟ್ಟು ಬುಲ್ಲೆ.
ನಾನು ಸತೀಶ್ ಕಜಿಕರ್.
ಹಾ, ನಮಸ್ಕಾರ.
ಜನ ಸತೀಶ್ ಕಜಿಕರ್ಲ ನೆನಪು ಸಬ್ಸ್ಕ್ರೈಬ್ ಅಂತಲೇ ಬೆಲ್ ಬಟನ್ ಒತ್ತಲೆ. ಫ್ರೆಂಡ್ಸ್, ಅಂಗಾರ ಗುಡ್ಡೆಗೆ ಒಯ್ದ ಮೂಲ್ತುಲೆ ಮನೀಶನ ಅಭಿಮಾನಿ ಗೊತ್ತುಲೆ.
ಆರ್ನ ಆರ್ನ ಒಂದೊಂಬೆ ಮೀಸೆ ಬರ್ನಾಗ ಮೂರು ಪರ ನಿಕುಲು ಅವಳು ಎದುರು ಪೋಡು ವಿಸಿಲ್.
ನಮ್ಮ ಯಾರು?
ಹಾಂ.
ಈರು.
ಯಾನ್ ನಿಕಲ್ ಪೋಪೆ ಎದುರು ಎದುರುಪೆ.
ಆ ಪೇಂಟ್ ಮಾಡ್ರಿ ಬೋಪತಿ.
ಏರು?
ಇನಿ ಹತ್ತು ಮಾರ.
ಇನಿ ಹತ್ತು ಮಾರಿ ಎಂಚಿನ?
ಹಾಗೆಲ್ಲ.
ಅಕ್ಲು ಎಂಚಿನ ಒಂದು ಆರ್ನ ಯೂಟ್ಯೂಬ್ ಚಾನಲ್ ನೀನು ಇಲ್ಲಿ ಉಂದಾಪುನ ಪಾದಾರ್ಪಣೆ.
ರಿಲೀಸ್ ಆಪಿನಿ.
ರಿಲೀಸ್ ಆಗ.
ಹಾಂ, ರಿಲೀಸ್ ಆಪುಂಡು, ರಿಲೀಸ್ ಆಪುನವ ಒಂದು ಗಂಟೆ ಕೊಟ್ಲೆ ಅಣ್ಣ.
ಎಂಚಿನ?
ಹಾಂ ಹಾಂ ದೇಗ್.
ಲೇಟ್ ತೀರು ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಆಯ್ತು.
ಸ್ಟಾರ್ಟ್.
ಮೇಕಪ್ ಮಾಡ್ದಾರ.
ಏರು?
ಈರ್.
ಇದು ಜಾನ್ ಇಂಚೆನೆ ಹಂಗೆ ಅಪ್ಪೆ ಬಿಟ್ರುನಾಗ.
ಕಪ್ಪ.
ಹತ್ತಮೆ ಒಂದು ಮೇಕಪ್ ಈರ್ ಮಲ್ಪುಂಡು.
ಏರ್ ಏರು ಗೊತ್ತು.
ಪೊನ್ನುಲಾತ ಬ್ಯೂಟಿ ಪಾರ್ಲರ್ ಪೋಪಿ ನೀರು.
ಬ್ಯೂಟಿ ಪಾರ್ಲರ್ ಕೊಂಡು.
ಹಾಂ.
ಕೊಂಡು.
ದಾಯ್ ಪೋಪಿನ್?
ಅಕುಲು
ಸ್ಟೈಲ್ ಅವರ ಲಿಪ್ಟಿಕ್ ಮತ್ತೆ ಪೇಪರ್.
ಅವು ಇಲ್ಲ ಕನ್ನಡದ ಪೇಪರ್ ಅಬ್ಜೆಕ್ಟ್ಲಿ.
ಅವು ಗೊತ್ತು ಜಾವ್ ಚೂರು ಅಡೆಗ್ಲ ಸ್ಟೈಲ್ ಚೋಜಡ ಪಂದ.
ಕೆಲವು ಕಟ್ ಮಲ್ಪಡೆ ದಿಕ್ಕು. ಫೈನಲಿ ನಮ್ಮ ಬುಲ್ಲೆ ನಮ್ಮ ಒಟ್ಟುಗುಲೇರು ಬಲೆ.
ಬುಲ್ಲೆ.
ಬುಲ್ಲ ಬುಲ್ಲಡ ಬಾರಿ ಖುಷಿ ಆಂಡ್.
ಬಾರಿ ಖುಷಿ ಅಂಡ್ ಒಂಜಿ ಮುಗ್ಧತೆ ನೇರ ಮೋನೆಡುಂಡು ದಾಯೆಪಂಡ ಇರು ತೆಲ್ತೊಂದು ತೆಲ್ಪೇರು smile dimple queen man.
Dimple dimple.
ತೆಲ್ಪಡ ಇಂಚಿನ ತೆಲ್ತೊಂದು ಪೋಡೆ ಪಲ ಅವ ಹಾ ಅಮ್ಮ ಹಾಕ್ನಾಗಲ ತೆಲ್ಪೋಡ.
ಅಮ್ಮ ಹಾಕುಜೇರಿ.
ಅಮ್ಮ ಹಾಕುಜೆ ಪಪ್ಪ.
ಪಪ್ಪ ಹಾಕುವೇರಾ?
ಪಪ್ಪ.
ಅಂಚೆ ಜಾತ ತಿಕ್ಕ ತಿಕ್ಕ ಹ್ಯಾಪಿ ಹಗ್ಗ ಜಗಾಟ ಹೌದು.
ಎಂಗ್ಲೆಗಿಜ್ಜ.
Happy happy birthday.
ನಾಳೆ ಬರ್ತಡೆ ಎನ್ನ ಬಟ್ಲರ್ ಆನ ಬರ್ತಡೆ ಒಂದೇ ದಿನ.
ಬಟ್ಲರ್ ಹತ್ತು ಇಟ್ಲರ್ ಇಡಲಿ.
ಬಟ್ಲರ್ ಹಿಟ್ಲರ್.
ಇಡಲಿ ಪೂರ.
ಬರ್ತಡೆ ಒಂದೇ ದಿನ.
ಇಂಚು ಬಲಿ ಪೂರ ಕೈ ಕೊರ್ಲಿ ಹ್ಯಾಪಿ ಬರ್ತ್ಡೇ ಮಾತಾಡಿಲ್ಲ.
Happy birthday.
Happy birthday, same to you.
Same to.
Congratulation.
Congratulation ಇರೇಗ್ಲ.
ಹಾಂ, ಕಂಗ್ರ್ಯಾಚುಲೇಷನ್. ಬೊಕ್ಕ ದಿಕ್ಕ ಬಾಯ್.
ಬಾಯ್ ಬಾಯ್.
ಪೂರ ವೈಟೆ ಪೋಂಡ ಮನುಷ್ಯನ ಅಭಿಮಾನಿಗಳು.
ನಾಟಕ
ಎಂಕಲ್ಲ ನಾಟಕದ ಸಾರಥಿ ಕಂಡನೆ ಮುಡಿದಿ ರಡ್ಡೆ ಟೀಮ್ ದಕ್ಲೆ ಕೊರ್ಪಿನ ಒಂಜಿ ಗೌರವ ಒಂದೇ ತುಲೆ. ಟೀಮ್ ದಕ್ಲೆ ಕೊರ್ಪಿನ ಗೌರವ ಒಂದೇ ತುಲೆ. ಅಂದೆ ರಡ್ಡೇ ಜನ ಕದ್ರಿ ಪಾರ್ಕ್ ಪೋಯ್ಲಕ ರಡ್ಡೇ ಜನ ಉಂಡತೆ ಉಂದೆ ತುಲೆ. ರಡ್ಡೇ ಜನ ಕದ್ರಿ ಪಾರ್ಕ್ ಪೋಯ್ಲಕ ಏರೆಗ್ಲ ಗೊತ್ತುದ ಅಂತ ಅವಲ ಕುಂಬ ಕಂಟಿನಿ ಲೈಮ್ ಸೋಡದಡೆ ಬೈದೇರು ಒಂದು ಎಕಾರ್ ದಾಕ್ಲೆ ರುಚಿ ತಿಕ್ಕದನ್ನು ಈರ್ಲೆ ಎತ್ತಿರಿ ಅಣ್ಣ. They ತುಲೆ ತುಲೆ ಅಣ್ಣ they Purushottam ಕೊಯ್ಲ they ಅಕ್ಕನ್ ತುಲೆ. ಹಾಂ ದಾಯ್ತಾತ್ ಎಂಗ್ಲು ಬರ್ತೀನಿ ಎಂಗ್ಲೆ ಗೊತ್ತಿತ್ತು. ಹಾಂ ಸೋಡಾ ಸರ್ಬತ್ ಐಕೆ ಬರ್ತೀನಿ ಎಂಗ್ಲು ಇದನ್ನ ಬರ ಮರ್ ಹಾಂ.
ಲಕ್ಷ ಬಜಿಲ ಏರ್ನ Pili ನಲಿಕಿದ ಆ ಒಂಜಿ ಪೊರ್ಲೈಸಿದ ಪಜ್ಜೆನ ತೂಕ ನಮ್ಮ ಮಾತಿರ್ಲ ತಾಸದ ಸ್ವರ ಶಬ್ದ ಅಂಡ ಒಂಜಿ ಭಿನ್ನಯ ದಾದ ಬಣ್ಣ ತಾಸದ ಸ್ವರ ಶಬ್ದ ತೊಟ್ಟುಗು ಎನ್ನ ಸ್ವರ ಶಬ್ದ ನಿಕ್ಲೇಕೇನಂದ ಐಕಾದ ಇತ್ತೆ ಬರೋದಿಲ್ಲ ಏತ ಬರ್ತಗು ನಮ್ಮನ ಸರ್ ಬೊಕ್ಕ ನಮ್ಮನ ಮಾತ ನಲಿಕೆದ ಜೋಕುಲು ಅಕಲ ನಲಿಕೆನು ಶುರು ಮಲ್ಪೇರ ಆತ ಬರ್ತಗು ಮಾತ ನಮ ರಟ್ಟು ಕೈ ಮಿತ್ತು ಮಲ್ತದು ತಾಟಿ ಕೊರಡು. ಓಕೆನಾ? ರೆಡಿನಾ? Okay, let's begin. ತಾಸದ ಸ್ವರ ಶಬ್ದ. ಇತ್ತೆ ರೆಡಿನ ಕೇನಗ ರೆಡಿ ಬಂದ್ ಬರ್ಬೇಕು. ಒಂಜಿ ಕೈ ಮಿತ್ತು ಮಲ್ತು ತಾಟಿ ಕೊರ್ಲೆ ಬಣ್ಣ ಏರ್ಲ ಕೊರ್ಪುಜೆರ್. ಇತ್ತೆ ಕೇನೊಂದುಲ್ಲ ಯಾನ ಹೊರ ರಡ್ಡು ಕೈ ಮಿತ್ತು ಮಲ್ಪುಗನ ಇತ್ತೆ. Come on! Yes! Pili Pili.
ಆರು ವಿಡಿಯೋ ತತ್ತೊಂದಿಲ್ಲ.
ಆಂಡಲ ಐತ ಪಿರವುದ ಮಹತ್ವ ಎಂಚಿನ, ಐತ ಪಿರವುದ ಭಂಗ ಎಂಚಿನ, ಸಂಘಟನೆ ಎಂಚಿನ, ಅಂಚಿನೆ ನಮ್ಮ ಅರ್ಥ ಮಲ್ತೊನೊಡಾಪುಂಡು. ಹೆಚ್ಚ ಪಾತೆರೆ ಗೋಬುಜಿ ಪಾತೆರೆ ನಾಟಕದಲ್ಲಿ ಇರುವೆರು. ಈ ಜನ ನಾಟಕದ ಜನ ಹೆಚ್ಚು ಸಹ ದಯಮಂಡ ಅಗಲೇ ಬರ್ತಾನೆ.
ಅವನ್ ಜಡ್ಡೆ ಬಂಡೆ.
ಹೆಚ್ಚ ಪಾತೆರೆ ಗೋಬುಜಿ.
ಅವನ್ ಜಡ್ಡೆ ಅಂಡಿ.
ನಮ್ಮ ಟೈಮ್ ಮಸ್ತ್ ಕಮ್ಮಿ ಉಂಟು. ನನ್ನ ನನ್ನ ಕಾರ್ಯಕ್ರಮ ಮಸ್ತ್ ಉಂಟು. ಇನಿತ ಈ ಕಾರ್ಯಕ್ರಮ ಆಯೋಜನೆ ಮಂತಿನ ಅಂಚಿನ.
ಇಲ್ಲ, ನಾಯಿ ತೊಟ್ಟು ಬಲೆ, ನಾಯಿ ತೊಟ್ಟು, ನಾಯಿ ತೊಟ್ಟು ಬಲೆ. ನಮ್ಮ ನಮ್ಮ ಪೋಯ್ ಎಂತ ಜಾಗಿದ್ದದೆ ಪೋಯ್.
ಅಲ್ಲ, ನಾಯಿ ನಾಯಿ ಲೆತ್ತೊಂದು ಏ ನಾಯಿ ಲೆತ್ತೊಂದು ಹೋಯ್.
ನಾಯಿ ರಕ್ಷಿಸಿದ ಗೆಂದಗಿಡಿಯ ರಾಜ, ನಮ್ಮ ಮನಮೆಚ್ಚಿದ ರಾಜ.
ಎಂಚಿನ ಮೀಸಿಯ ಕನ್ನಡ ಸಾ. ಬಲೆ ಬಲೆ ಬಲೆ. ನಾಯಿಯನ್ನು ರಕ್ಷಣೆ ಮಾಡಿದ ನಾಯಿ ಅಲ್ಲ, ಅಯ್ಯೋ ಅಯ್ಯೋ.
ಏ ಟ್ರೇಲರ್ ಆಂಡಿ ನಾಯಿಯನ್ನ
ನಾಯಿಯನ್ನು ರಕ್ಷಿಸಿ ಮಾಡಿದ ರಾಜ, ಗೆಂದಗಿಡಿ ರಾಜ.
ಒಂಜೆ ಒಂಜೆ ತುಳುಟು ಬಲ್ಲೆ, ಒಂಜೆ ಕನ್ನಡ ಬಲ್ಲೆ.
ನಾಯಿ.